ತುಮಕೂರು ನಗರಕ್ಕೆ ಎರಡನೇ ಹಂತದ ಒಳಚರಂಡಿ ಯೋಜನೆಯಡಿ ನಿರ್ಮಿಸಲಾಗಿರುವ 25 ಎಂಎಲ್ಡಿ ಸಾಮರ್ಥ್ಯದ ಮಲಿನ ನೀರು ಸಂಸ್ಕರಣಾ ಘಟಕದ ಕಾಮಗಾರಿಯನ್ನು ಜಿಲ್ಲಾ ಉಸ್ತುವಾರಿ ಹಾಗೂ ಗೃಹ ಸಚಿವ ಡಾ ಜಿ ಪರಮೇಶ್ವರ ಅವರು ಇಂದು ಪರಿಶೀಲಿಸಿದರು. ಮುಖ್ಯಮಂತ್ರಿಗಳು ನವೆಂಬರ್ 7ರಂದು ಈ ಘಟಕವನ್ನು ಉದ್ಘಾಟಿಸಲಿರುವ ಹಿನ್ನೆಲೆಯಲ್ಲಿ ಸಚಿವರು ಸ್ಥಳಕ್ಕೆ ಭೇಟಿ ನೀಡಿ ಸಿದ್ಧತೆಗಳನ್ನು ಪರಿಶೀಲಿಸಿದರು. ಕಾಮಗಾರಿಯ ಗುಣಮಟ್ಟ ಮತ್ತು ಘಟಕದ ಕಾರ್ಯನಿರ್ವಹಣೆ ಬಗ್ಗೆ ಅಧಿಕಾರಿಗಳಿಂದ ಮಾಹಿತಿ ಪಡೆದ ಅವರು, ಉದ್ಘಾಟನಾ ಕಾರ್ಯಕ್ರಮಕ್ಕೆ ಎಲ್ಲ ವ್ಯವಸ್ಥೆಗಳನ್ನು ಅಚ್ಚುಕಟ್ಟಾಗಿ ಮಾಡುವಂತೆ ಸೂಚಿಸಿದರು. ಇದು ನಗರದ ನೈರ್ಮಲ್ಯಕ್ಕೆ ಸಹಾಯಕವಾಗುವ ಮಹತ್ವದ ಯೋಜನೆಯಾಗಿದೆ.
ಏರೇಷನ್ ಮಾಡ್ತಾರೆ ಸರ್. ಬ್ಲೋವರಿಂದ ಮಾಡಿದಾಗ ಅದು ಈಕ್ವಲೈಸೇಷನ್ ಆಗಿ ಮಿಕ್ಸ್ ಆಗುತ್ತೆ ಸರ್. ಅಲ್ಲಿಂದ ಮಿಕ್ಸ್ ಆಗುತ್ತೆ, ಇಲ್ಲಿ ಬೇಸಿನ್ಗೆ ಬರುತ್ತೆ ಸರ್. ಇಲ್ಲಿ ಮತ್ತೆ ಅಗೇನ್ ಏರಿಯೇಷನ್ ಮಾಡ್ತಾರೆ ಸರ್. ಅಲ್ಲಿ ಏರಿಯೇಷನ್ ರಿಯಾಕ್ಷನ್ ಆಗುತ್ತೆ. ಫಸ್ಟ್ ಫಿಲ್ಲಿಂಗ್ ಆಗುತ್ತೆ, ನೆಕ್ಸ್ಟ್ ರಿಯಾಕ್ಷನ್, ಏರಿಯೇಷನ್.
ಸರ್, ಅದನ್ನು ಮೆನ್ಯೂರ್ ಥರ ಯೂಸ್ ಮಾಡ್ಬೋದು ಸರ್.
ಮಂತ್ಲಿ ಎಷ್ಟು ಕಲೆಕ್ಟ್ ಆಗುತ್ತೆ ಸ್ಲಡ್ಜ್?
ಸರ್, ಅದು ಈಗ ಡಿಪೆಂಡ್ಸ್ ಆನ್ ಅದು ಇದ್ರದ್ದು ಚೆಕ್ ಮಾಡಿಲ್ಲ ಸರ್. ಸ್ಟಾರ್ಟಿಂಗ್ ಕಡಿಮೆ ಇರುತ್ತೆ ಸರ್, ಬರ್ತಾ ಬರ್ತಾ ಡೆವಲಪ್ ಆಗುತ್ತೆ.
ಇದೀಗ ನಿಮ್ಮ ಅಂಗೈಯಲ್ಲಿದೆ mayura TV ಡಿಜಿಟಲ್ ವಾಹಿನಿ. ಹೆಚ್ಚಿನ ವಿಶೇಷತೆಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ, ಶೇರ್, ಲೈಕ್, ಕಮೆಂಟ್ ಹಾಗೆ ಫಾಲೋ ಮಾಡೋದ್ರ ಮೂಲಕ ಪ್ರೀತಿ ಹಾಗೂ ಪ್ರೋತ್ಸಾಹ ನೀಡಿ.